ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನು ಅಂತ ನೋಡ್ಕೊಂಬರೋಣ. ಶಾಂತಿ ಮೀನ ತಂದ ಬಿರಿಯಾನಿ ತಿಂದ್ಬಿಟ್ಟು ಹೊಟ್ಟೆ ನೋವು, ಹೊಟ್ಟೆ ಉಬ್ಸ ಅಂತ ಹೇಳ್ಬಿಟ್ಟು ಕಷ್ಟಪಡ್ತಾ ಇರ್ತಾಳೆ. ಆಗ ರೋಹಿಣಿ ಬಿಸಿನೀರು ಕಾಯಿಸ್ಕೊಂಬಂದು ಕೊಡ್ಲಾ ಅತ್ತೆ ಅಂತ ರೋಹಿಣಿ ಕೇಳಿದಾಗ, ಯಾವುದೋ ಒಂದು ಕೊಡಮ್ಮ, ನಂಗೆ ತುಂಬ ಹೊಟ್ಟೆ ಉಬ್ಸೋ ಥರ ಇದೆ ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿಗೆ ಮೀನ ಬಂದು, ಅತ್ತೆ ನಾನು ಜೀರಿಗೆ ಕಾಯಿಸೆ ಮಾಡಿಕೊಡ್ಲಾ ಅಂದರೆ, ಅಯ್ಯೋ ಬೇಡಮ್ಮ ತಾಯಿ, ಇವಾಗ ಮಾಡಿರೋದೇ ಸಾಕು ಅಂತ ಶಾಂತಿ ಮೀನಾಗೆ ಬೈಬೇಕಾದ್ರೆ ಅಲ್ಲಿಗೆ ಸೂರ್ಯ ಬರ್ತಾನೆ. ಏನಾಯ್ತೆ ಮೀನಾ, ಯಾಕೆ ಸಕ್ಕರೆ ಆ ಥರ ಆಡ್ತಾ ಇದ್ದಾರೆ ಅಂತ ಸೂರ್ಯ ಕೇಳಿದಾಗ, ಅದು ಬಿರಿಯಾನಿ ತಿಂದರು ಅದಕ್ಕೆ ಅಡ್ಜಸ್ಟ್ ಆಗಿಲ್ಲ ಅತ್ತೆಗೆ ಅಂತ ಮೀನಾ ಹೇಳಿದಾಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಯಾಕೆ ಶಾಂತಿ, ಏನಾಯ್ತು ನಿನಗೆ ಅಂತ ರಂಗನಾಥ್ ಅವರು ಕೇಳಿದಾಗ, ಏನೂ ಇಲ್ಲ ರೀ, ಹೊಟ್ಟೆ ತುಂಬ ತೊಳಸ್ತಾ ಇದೆ, ನನಗೇನೋ ಒಂಥರ ಆಗ್ತೆ, ಈ ದರಿದ್ರದವಳು ಏನು ಬಿರಿಯಾನಿ ಅಂತ ತಂದುಕೊಟ್ಲೋ ಏನೋ ಮಧ್ಯಾಹ್ನ, ಅದನ್ನು ತಿಂದಾಗಿಂದ ಈ ಥರ ಆಗ್ತಾಯಿದೆ ಅಂತ ಶಾಂತಿ ಹೇಳಿದಾಗ, ಏಯ್ ಯಾಕೆ ಮನೆ ಊಟ ತಿನ್ನೋಕ್ಕಾಗಲಿಲ್ವೇನೆ, ಅಚ್ಚುಕಟ್ಟಾಗಿ ಮನೆ ಊಟ ಮಾಡ್ಕೊಂಬಂದಿದ್ಲಲ್ವ ಮೀನಾ, ಅದನ್ನು ತಿನ್ನೋದಕ್ಕೆ ಏನೇ ನಿಂಗೆ ರೋಗ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಶಾಂತಿ ಏನ್ರಿ ಹೇಳ್ತಾ ಇದ್ದೀರಾ ನೀವು, ನಾನು ಬಿರಿಯಾನಿ ತಿಂದಿದ್ದು ಮೀನಾ ತಂದುಕೊಟ್ಟಿದ್ದು ಬಿರಿಯಾನಿನೇ, ನನಗೆ ಮನೆ ಊಟ ಅಲ್ಲ ತಂದುಕೊಟ್ಟಿದ್ದು ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಏನಮ್ಮ ಮೀನಾ ಹಿಂಗೆ ಹೇಳ್ತಾ ಇದ್ದಾಳೆ, ಮನೆ ಊಟ ಅಲ್ವಾ ನೀನು ತೊಗೊಂಡೋಗಿದ್ದು ಅಂತ ರಂಗನಾಥ್ ಅವರು ಕೇಳಿದಾಗ, ಈ ಕಡೆ ಸೂರ್ಯ, ಏನೇ ಮೀನಾ ಮನೆ ಊಟ ತೊಗೊಂಡೋಗಿ ಕೊಟ್ಟಿಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಗ ಅದು ಅದು ಅಂತ ಮೀನಾ ಹೇಳಬೇಕಾದ್ರೆ, ಏನು ಮೀನಾ ಅವರೇ ಮನೆ ಊಟ ತೊಗೊಂಡೋಗಿ ಕೊಡೋಕ್ಕಾಗಲ್ವಾ, ಅಸಿಡಿಟಿ ಅಲ್ವಾ ಹೋಟ್ಲ್ ಊಟ, ಅದು ಗೊತ್ತಿದ್ದು ಕೂಡ ನೀವು ಯಾಕೆ ಈ ಥರ ಮಾಡಿದ್ರಿ, ನೀವು ತೊಗೊಂಡೋಗಿದ್ದು ಊಟ ಏನು ಮಾಡಿದ್ರಿ ಅಂತ ರೋಹಿಣಿ ಕೇಳಿದಾಗ, ಏ ಮೀನಾ ಏನಾಯಿತು ಹೇಳಮ್ಮ ಅಂತ ಸೂರ್ಯ ಕೇಳ್ತಾನೆ. ಅದು ಏನಿಲ್ಲ ರೀ, ನಾನು ಅತ್ತೆ ಹತ್ರ ಹೋಗ್ಬೇಕು ಅಂತಲೇ ಹೋದೆ, ಆದರೆ ದಾರಿಯಲ್ಲಿ ಯಾರೋ ಒಂದು ತಾತ ಅಜ್ಜಿ ಹಸುವಿಗೆ ತುಂಬ ಒದ್ದಾಡ್ತಾಯಿದ್ರು, ಅವ್ರಿಗೆ ನಾನು ತಂದಿರೋ ಊಟ ಎಲ್ಲ ಕೊಟ್ಬಿಟ್ಟು ನಾನು ಅತ್ತೆಗೆ ಹೋಟ್ಲಿಂದ ಬಿರಿಯಾನಿ ತೊಗೊಂಡೋದೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅಯ್ಯೋ, ನಮ್ಮನೇಲಿ ಊಟ ಎಲ್ಲ ಬೇರೆಯವ್ರಿಗೆ ದಾನ ಮಾಡ್ತೀಯೇನೆ ದರಿದ್ರದವಳೆ, ಅದಕ್ಕೆ ನನಗೆ ಸಾಯಿಸಬೇಕು ಅಂತಲೇ ನೀನು ಈ ಥರ ಮಾಡಿರೋದು, ಆ ಬಿರಿಯಾನಿಯಲ್ಲಿ ಏನು ವಿಷ ಹಾಕ್ಕೊಂಬಂದ್ಬಿಟ್ಟಿದೀಯ ಕಣೆ, ನನಗೆ ಈ ಥರ ಆಗಿಬಿಟ್ಟಿದೆ ಅಂತ ಶಾಂತಿ ಹೇಳಬೇಕಾದ್ರೆ, ಆಗ ರಂಗನಾಥರು, ಏ ಏ ಏನೇ ಅಂತ ಮಾತಾಡ್ತಾ ಇದೀಯ ನೀನು, ಆ ಮಗು ಮಾಡಿರೋದು ಒಳ್ಳೆ ಕೆಲಸ, ಹಸಿದವ್ರಿಗೆ ಊಟ ಕೊಟ್ಟಿದ್ದಾಳೆ, ಅದು ಪುಣ್ಯದ ಕೆಲಸ, ಅವಳು ಈ ಮನೆ ಸೊಸೆ, ಅವಳು ಏನೇ ಪಾಪ ಪುಣ್ಯ ಮಾಡಿದ್ರೂ ಈ ಮನೆಗೆ ಆಗೋದು, ಅವಳು ಮಾಡಿರೋದು ಪುಣ್ಯದ ಕೆಲಸನೇ, ಪಾಪಿಷ್ಟೇ ಅಂತ ರಂಗನಾಥ್ ಅವರು ಹೇಳಿದಾಗ, ಆಗ ಸೂರ್ಯ ಎತ್ಕೊಂಡು ಕರೆಕ್ಟಾಗಿ ಹೇಳ್ದೆಯಪ್ಪ ನೀನು, ಮೀನಾ ಒಳ್ಳೆ ಕೆಲಸ ಮಾಡಿದ್ದಾಳೆ, ಪಾಪ ಅವರ ಅಜ್ಜಿ ತಾತಗೆ ಊಟ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ದಾಳೆ, ನಾನು ಮೀನಾ ನಿನಗೆ ದೃಷ್ಟಿ ತೆಗಿತೀನಿ ಇರು ಅಂತ ಹೇಳ್ಬಿಟ್ಟು ಹೋಗಿ ಕಲ್ಲುಪ್ಪ ತೊಗೊಂಬಂದು ಮೀನಾಗೆ ದೃಷ್ಟಿ ತೆಗಿಬೇಕಾದ್ರೆ ಈ ಕಡೆ ಶಾಂತಿ ಮತ್ತು ರೋಹಿಣಿ ಮೀನನ್ನೇ ನೋಡ್ತಾ ಇರ್ತಾರೆ. ಆಗ ಸೂರ್ಯ ನಾಯಿ ದುಷ್ಟು, ಮನೆ ದುಷ್ಟು, ಕೆಟ್ಟೋರ್ ದುಷ್ಟು ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ತೂತು ಅಂತ ಉಗಿ ಅಂತ ಮೀನಾಗೆ ಹೇಳಿದಾಗ ಮೀನಾ ತೂತು ಅಂತ ಉಗಿತಾಳೆ. ಅದನ್ನ ನೋಡ್ಕೊಂಡು ಶಾಂತಿಗೆ ಉರ್ಕೊಂಡು ಎದ್ದು ಹೊರಟೋಗ್ತಾಳೆ. ಇನ್ನೊಂದು ಕಡೆ ಮನೋಜಗೆ ನಿದ್ದೆ ಬರದೆ ಒದ್ದಾಡ್ತಾ ಇರ್ತಾನೆ. ಆ ಕೊಟ್ಟಿರೋ ಲೆಟರ್ ಬಗ್ಗೆನೂ ಯೋಚನೆ ಮಾಡಿಕೊಂಡು ಆ ಲೆಟರ್ನ ಎತ್ಕೊಂಡು ಟೆರೆಸ್ ಮೇಲೆ ಹೋಗಿ ಅವರಮ್ಮಗೆ ಫೋನ್ ಮಾಡ್ತಾನೆ. ಆಗ ಶಾಂತಿ ಫೋನ್ ತಗೊಂಡು ಯಾರು ಇಷ್ಟೊತ್ತಿನಲ್ಲಿ ಫೋನ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನೋಡಿದ್ರೆ ಮನೋಜ. ಇವ್ನಿಗೇನು ಇಲ್ಲೇ ಇದ್ದೀನಲ್ಲ ಕರಿಬೋದಾಗಿತ್ತಲ್ಲ ಅಂತ ಬೈಕೊಂಡು, ಯಾಕೋ ಮನೋಜ ಇಷ್ಟೊತ್ತಿನಲ್ಲಿ ಫೋನ್ ಮಾಡ್ತಾಯಿದ್ದೀಯಾ ಅಂತ ಶಾಂತಿ ಕೇಳಿದಾಗ, ಅಮ್ಮ ನೀನು ಬಾಮ್ಮ ಆಚೆ, ನಿನ್ನ ಹತ್ರ ಮಾತಾಡಬೇಕು, ನಾನು ಆಚೆ ಇದ್ದೀನಿ ಅಂತ ಮನೋಜ ಹೇಳ್ತಾನೆ. ಏನೋ ಅದು ನಿನ್ನದು ರಾಮಾಯಣ ಕಣೋ ನಂದು ನಿನಗೆ ಅಂತ ಹೇಳ್ಬಿಟ್ಟು ಮನೋಜ ಹತ್ರ ಹೋಗ್ತಾಳೆ ಶಾಂತಿ. ಆಗ ಏನೋ ಇದು ಇಷ್ಟೊತ್ತಿನಲ್ಲಿ, ಆಗಲೇ ಮನೇಲೇ ಇದ್ನಲ್ಲ, ಅದೇನು ವಿಷಯ ಹೇಳಬಾರ್ದಾ, ಇಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ದೀಯ, ಒಳ್ಳೆ ನಿದ್ದೆ ಹಾಳಾಯಿತು ಅಂತ ಶಾಂತಿ ಹೇಳಿದಾಗ, ಅಯ್ಯೋ ನೀನು ಬಾರಮ್ಮ, ನೀನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಮನೋಜ ಕರ್ಕೊಂಡೋಗಿ, ಅಮ್ಮ ಈ ಲೆಟರ್ ನೋಡಮ್ಮ ನೀನು ಅಂತ ಹೇಳಿದಾಗ, ಏನೋ ಇದೆ ಈ ಲೆಟರಲ್ಲಿ ಅಂತ ಶಾಂತಿ ಹೇಳ್ತಾಳೆ. ನೀನು ನೋಡಮ್ಮ ಮೊದಲು ಅಂತ ಮನೋಜ ಹೇಳಿಬಿಟ್ಟು ಆ ಲೆಟರ್ ಕೊಟ್ಟು ನೋಡೋಕ್ಕೆ ಹೇಳ್ತಾನೆ. ಅದನ್ನು ನೋಡಿಬಿಟ್ಟು ಶಾಂತಿ ತುಂಬ ಶಾಕ್ ಆಗ್ತಾಳೆ. ಏನೋ ಮನೋಜ ಇದು ಯಾರೋ ಕೊಟ್ಟರು, ಈ ಥರ ಎಲ್ಲ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ, ಹೌದಮ್ಮ ನನಗೆ ತುಂಬ ಗಾಬರಿ ಆಗ್ತಾಯಿದೆಮ್ಮ, ನೋಡಮ್ಮ ಅದರಲ್ಲಿ ಏನೇನು ಬರೆದಿದ್ದಾರೆ ಅಂತ ಹೇಳಿದಾಗ, ಹೌದು ಕಣೋ ಇದರಲ್ಲಿ ಏನೋ ಇದು, ನನಗೇನೋ ಹಾರ್ಟ್ ಅಟ್ಯಾಕು, ನಿನ್ನ ತಮ್ಮನ ಕೊಲೆಗಾರ ನೀನು, ನೇಣ್ಗ ಇದು ಆತ್ಮಹತ್ಯೆ ಅಂತೆಲ್ಲ ಬರೆದಿದ್ದಾರಲ್ಲೋ, ಏನೋ ಇದು, ಯಾರೋ ಕೊಟ್ಟಿದ್ದು ನಿನಗೆ ಅಂತ ಹೇಳಿದಾಗ, ಅಮ್ಮ ನನಗೇನೋ ತುಂಬ ಭಯ ಆಗ್ತಿದೆಮ್ಮ, ನನ್ನ ಮೇಲೆ ಯಾರೋ ಸೇಡಿಟ್ಕೊಂಡಿದ್ದಾರಮ್ಮ, ನನಗೇನೋ ತೊಂದರೆ ಮಾಡಬೇಕು ಅಂತ ಹೇಳ್ಬಿಟ್ಟು ಏನಮ್ಮ ಮಾಡೋದು ಈಗ ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ಆಗ ಶಾಂತಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಗಾಬರಿಯಿಂದ ಆ ಲೆಟರ್ನೇ ನೋಡಿಕೊಂಡು ನಿಂತಿರ್ತಾಳೆ. ಸ್ನೇಹಿತರೆ, ಈ ಸಂಚಿಕೆ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.